ಮುಕೇಶ್ ಅಂಬಾನಿ ಅವರ ಮನೆ Antilia ಮೇಲೆ ಜೈ ಶ್ರೀರಾಮ್ ಅಂತ ಬರೆಯಲಾಗಿದೆ. ಈ ಮೂಲಕ ಅಂಬಾನಿ ಮನೆಯಲ್ಲಿ ಜೈ ಶ್ರೀರಾಮ ಘೋಷ ಮೊಳಗ್ತಾ ಇದೆ. Ayodhya ಯಲ್ಲಿ ಭವ್ಯ Rama Mandir ಉದ್ಘಾಟನೆಗೆ ಕ್ಷಣಗಣನೆ ಆರಂಭವಾಗಿದೆ. ಬಾಲರಾಮನನ್ನ ಕಣ್ತುಂಬಿಕೊಳ್ಳಲು ಇಡೀ ದೇಶವೇ ಕಾಯ್ತಾ ಇದೆ. ನೂತನ Rama Mandir ದ ಉದ್ಘಾಟನಾ ಸಮಾರಂಭದ ಉಸ್ತುವಾರಿ ವಹಿಸಿರುವಂತಹ ಶ್ರೀರಾಮತೀರ್ಥ ಟ್ರಸ್ಟ್ Ramlalla ವಿಗ್ರಹದ ಪ್ರಾಣ ಪ್ರತಿಷ್ಠೆ ಸಮಾರಂಭಕ್ಕೆ ಮೂರು ಸಾವಿರ ವಿಐಪಿಗಳು ಸೇರಿದಂತೆ ಏಳು ಸಾವಿರ ಜನರನ್ನ ದೇವಾಲಯದಲ್ಲಿ ಆಹ್ವಾನಿಸಿದೆ. Ayodhya Rama Mandir ದಲ್ಲಿ Ramlalla ನ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭಕ್ಕೆ ಭಾರತದ ಶ್ರೀಮಂತ ಉದ್ಯಮಿ Reliance Industries ಎಂಡಿ ಮುಕೇಶ್ ಅಂಬಾನಿ ಮತ್ತು ಅವರ ಕುಟುಂಬಸ್ಥರಿಗೆ ಆಹ್ವಾನವನ್ನು ನೀಡಲಾಗಿದೆ. ಇವತ್ತು ಮನೆ ಮನೆಗಳಲ್ಲೂ ಸಹ ದೀಪವನ್ನ ಬೆಳಗಿಸುವ ಮೂಲಕ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಜನರು ಕೂಡ ಸಜ್ಜಾಗಿದ್ದಾರೆ. ಮುಕೇಶ್ ಅಂಬಾನಿ ಅವರ ಮನೆ Antilia ಮೇಲೆ ಜೈ ಶ್ರೀರಾಮ ಅಂತ ಬರೆಯಲಾಗಿದೆ. ಈ ಮೂಲಕ ಅಂಬಾನಿ ಮನೆಯಲ್ಲಿ ಜೈ ಶ್ರೀರಾಮ ಘೋಷ ಅತ್ಯಂತ ವಿಜೃಂಭಣೆಯಿಂದ ಮೊಳಗ್ತಾ ಇದೆ. ಈಗಾಗಲೇ ನಗರದ ಬಹುತೇಕ ರಸ್ತೆ ಹಾಗೂ ವೃತ್ತಗಳಲ್ಲಿ ಫ್ಲೆಕ್ಸ್ ಬ್ಯಾನರ್ಗಳು, ತಳಿರು ತೋರಣ ಹಾಗೂ ಮನೆ ಮನೆಗಳ ಮೇಲೆ ಶ್ರೀರಾಮನ ಭಾವಚಿತ್ರವುಳ್ಳ ಧ್ವಜವನ್ನು ಹಾರಿಸಲಾಗಿದೆ. ಈಗ ಮುಕೇಶ್ ಅಂಬಾನಿ ಅವರ ಮನೆ Antilia ಮೇಲೆ ಜೈ ಶ್ರೀರಾಮ್ ಅಂತ ಬರೆದಿದ್ದು ವಿಶೇಷವಾಗಿದೆ.